ನಾನು ಸುಮಾರು ಎರಡೂವರೆ ವರ್ಷಗಳ ಹಿಂದೆ ವಾರ್ಡ್ ಸಮಿತಿ ಸಲುವಾಗಿ ಅಪ್ಲಿಕೇಶನ್ ಹಾಕಿದ್ದೇನೆ. ಈಗ ಒಂದು ವರ್ಷದಿಂದ ಸಹಿತ ಎರಡನೇ ಸಲ ಅಪ್ಲಿಕೇಶನ್ ಹಾಕಿದ್ದೇನೆ. ಸುಮಾರು ಒಂದು ಸಾವಿರದ ಅರವತ್ತು ಅಪ್ಲಿಕೇಶನ್ ಬಂದಿವೆ ಎಂಬತ್ತೆರಡು ವಾರ್ಡ್ ಸಲುವಾಗಿ. ಈ ಬಂದಿರುವಂಥ ವಾರ್ಡ್ಗಳಿಗೆ ಬಂದಿರುವಂಥ ಅಪ್ಲಿಕೇಶನ್ ಸ್ಕ್ರೂಟ್ನಿ ಮಾಡಿ ವಾರ್ಡ್ ಸಮಿತಿ ರಚನೆ ಮಾಡಲಿಕ್ಕೆ ಈಗಾಗಲೇ ನಿರ್ದೇಶನ ಇದ್ರೂ ಸಹಿತ ಜನರ ಬಾಡಿಯಲ್ಲಿ ಇದನ್ನು ಕಮಿಷನರ್ ಇನ್ನೂ ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಈಗಾಗಲೇ ಜನಸ್ಪಂದನದಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವರಿಗೆ ಮತ್ತು ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಂ ಪಿ ಅವರಿಂದ ಲೆಟರ್ ಕೊಟ್ಟರು ಸಹಿತ ಯಾವುದೂ ಇಂಪ್ಲಿಮೆಂಟೇಷನ್ ಮಾಡದೆ ವಿಳಂಬ ನೀತಿ ಅನಿಸ್ತಾ ಇರೋದ್ರಿಂದ ನಮ್ಮ ನಾಗರಿಕರಿಗೆ ಸಂವಿಧಾನಾತ್ಮಕವಾಗಿ ಏನು ವಾರ್ಡ್ ಸಮಿತಿ ಆಗಬೇಕಾಗಿತ್ತು ಅದು ನಮ್ಮಿಂದ ವಂಚಿತವಾಗಿರೋದ್ರಿಂದ ನಮ್ಮದು ಒಂದೇ ಬೇಡಿಕೆ ಅಂತಂದರೆ ವಾರ್ಡ್ ಸಮಿತಿಯನ್ನೇ ಯಾವಾಗ ರಚನೆ ಮಾಡ್ತಾರೆ ಅಂತ ಲಿಖಿತವಾಗಿ ಕಮಿಷನರು ನಮಗೆ ಲಿಖಿತವಾಗಿ ಕೊಡೋವರೆಗೂ ಸಹಿತ ನಾವು ಏನು ಅಹೋರಾತ್ರಿಯನ್ನು ಧರಣಿ ಮಾಡ್ತಾ ಇದ್ದೇವೆ, ಇದು ನಾವು ಹಿಂದೆ ತಗೊಳ್ಳೋದಿಲ್ಲ. ನಾಳೆನೂ ಸಹಿತ ನಮ್ಮ ಧರಣಿ ಮುಂದುವರ್ತದೆ. ಬಹುಶಃ ನಾಡ್ದುವರೆಗೂ ಸಹಿತ ಏನೂ ಆಶ್ವಾಸನೆ ಬರಲಿಲ್ಲ ಅಂದ್ರೆ ನಾವು ಅನ್ನ ಸತ್ಯಾಗ್ರಹವನ್ನು ಇಲ್ಲೇ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ನಮ್ಮ ಹೋರಾಟಕ್ಕೆ ಜಯ ಸಿಗಲೇಬೇಕು, ವಾರ್ಡ್ ಸಮಿತಿ ಶೀಘ್ರದಲ್ಲಿ ರಚನೆ ಆಗಲೇಬೇಕು. ಇದು ನಮ್ಮ ಸಿಂಪಲ್ ಬೇಡಿಕೆ.
ಈಗಾಗಲೇ ಹುಬ್ಬಳ್ಳಿ ಧಾರವಾಡ ನಾಗರಿಕರು ಕಳೆದ ಎರಡು ವರ್ಷಗಳಿಂದ ಇದೇನು ಶಾಸನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಕಡ್ಡಾಯವಾಗಿ ಮಹಾನಗರ ಪಾಲಿಕೆಯಿಂದ ಪ್ರತಿಯೊಂದು ವಾರ್ಡ್ಗಳಲ್ಲಿ ನಾಗರಿಕರ ವಾರ್ಡ್ ಸಮಿತಿ ರಚನೆ ಮಾಡಲೇಬೇಕಾಗೇನಾಗಿದೆ, ಅದನ್ನು ಕುರಿತು ಈಗ ಎರಡು ವರ್ಷಗಳಿಂದ ಅರ್ಜಿಗಳನ್ನು ಹಾಕಿ ಕಾಯ್ತಾ ಇದ್ದಾರೆ. ಈಗ ನಮ್ಮ ನಾಗರಿಕರ ಬಳಗದಿಂದ ಈ ನಗರಾಭಿವೃದ್ಧಿ ಸಚಿವರನ್ನೂ ಭೇಟಿ ಮಾಡಾಯಿತು ಬೆಂಗಳೂರಿಗೆ ತೆರಳಿ, ಮತ್ತು ಮುಖ್ಯಮಂತ್ರಿಗಳಿಗೂ ಕೂಡ ಮನವಿಯನ್ನು ಸಲ್ಲಿಸಾಯಿತು, ಉಪಮುಖ್ಯಮಂತ್ರಿಗಳಿಗೂ ಮನವಿಯನ್ನು ಸಲ್ಲಿಸಾಯಿತು, ಮತ್ತು ನಗರಾಭಿವೃದ್ಧಿ ಕಾರ್ಯದರ್ಶಿಗಳಿಗೂ ಕೂಡ ಮನವಿಯನ್ನು ಸಲ್ಲಿಸ ಬೆಂಗಳೂರಿಗೆ ತೆರಳಿ. ಆದರೂ ಕೂಡ ಇದ್ರ ಕಡೆ ಗಮನ ಹರಿಸ್ತಾ ಇಲ್ಲ. ಒಂದೇ ಕಾನೂನು, ಬೆಂಗಳೂರಲ್ಲಿ ನಾಗರಿಕರ ಸಮಿತಿ ಇದೆ, ಮಂಗಳೂರಲ್ಲಿ ನಾಗರಿಕರ ವಾರ್ಡ್ ಸಮಿತಿ ಇದೆ. ಹಂಗಂದ್ರೆ ಉತ್ತರ ಕರ್ನಾಟಕದಲ್ಲಿ ಬೆಳಗಾವಲ್ಲೂ ಇಲ್ಲ, ಕಲಬುರಗಿಯಲ್ಲೂ ಇಲ್ಲ, ಬಳ್ಳಾರಿಯಲ್ಲೂ ಇಲ್ಲ, ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲೂ ಇಲ್ಲ. ಎರಡು ವರ್ಷದಿಂದ ಯಾಕಿಲ್ಲ? ಅದಕ್ಕಾಗಿ ನಾವು ಇದಕ್ಕೆ ಕಾನೂನಿನ ಪ್ರಕಾರ ಉತ್ತರದಾಯಿತ್ವವನ್ನು ಕೊಡತಕ್ಕಂಥವ್ರು ಮಾನ್ಯ ಆಯುಕ್ತರು. ಮಾನ್ಯ ಆಯುಕ್ತರು ಇವತ್ತು ನಾಳೆ ಇವತ್ತು ನಾಳೆ ಅಂತ, ಯಾಕಂದ್ರೆ ಈಗ ಜನರಲ್ ಎಲೆಕ್ಷನ್ ಬರೋ ಸಮಯ. ಇನ್ನು ಜನರಲ್ ಎಲೆಕ್ಷನ್ ಒಮ್ಮೆ ಅನೌನ್ಸ್ ಆಯ್ತಪ್ಪ ಅಂತಂದ್ರೆ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ. ಆ ಕೋಡ್ ಆಫ್ ಕಂಡಕ್ಟ್ ಬಂತಂದ್ರೆ ಮತ್ತೊಂದು ಎರಡು ಮೂರು ತಿಂಗಳ ಮುಂದಾಗುತ್ತೆ. ಈಗಾಗಲೇ ಎರಡು ವರ್ಷ ಗತಿಸಿ ಹೋಗಿದೆ. ಇಬ್ಬರು ಮೇಯರು ಅಂದರೆ ಮಹಾಪೌರರು ಈಗಾಗಲೇ ಸ್ಥಾನವನ್ನು ಅಲಂಕರಿಸಿದ್ದಾರೆ ಈ ಕೌನ್ಸಿಲ್ ಫಾರ್ಮ್ ಆದಮೇಲೆ, ಮತ್ತು ಇಬ್ಬರು ಕಮಿಷನರು ಕೂಡ ತಮ್ಮ ಕಾರ್ಯವನ್ನು ನಿರ್ವಹಿಸೋದು. ಯಾಕೆ ಇದಾಗ್ತಾ ಇಲ್ಲ? ಅದಕ್ಕಾಗಿ ನಾಗರಿಕರು ಅನಿವಾರ್ಯವಾಗಿ ಇಲ್ಲಿ ನೀವು ನೋಡ್ಬೋದು, ಡಾಕ್ಟರ್ ಇದ್ದಾರೆ, ಇಂಜಿನಿಯರ್ ಇದ್ದಾರೆ, ಲಾಯರ್ ಇದ್ದಾರೆ, ನಿವೃತ್ತ ಸರ್ಕಾರಿ ಇಲಾಖೆಯಿಂದ ಇದ್ದಂಥ ಹಿರಿಯ ನಾಗರಿಕರಿದ್ದಾರೆ. ಅದಕ್ಕೆ ವಾರ್ಡ್ ಸಮಿತಿ ಮಾಡಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಇದು ಹುಬ್ಬಳ್ಳಿ ಧಾರವಾಡ ನಾಗರಿಕರ ವಾರ್ಡ್ ಸಮಿತಿಯನ್ನು ಸಂವಿಧಾನಾತ್ಮಕವಾಗಿ ಶಾಸನಾತ್ಮಕವಾಗಿ ಮಾಡಲೇಬೇಕಾಗಿರೋದು. ಎಲ್ಲ ಮಹಾನಗರ ಪಾಲಿಕೆಗಳಲ್ಲಿ ಇದನ್ನ ಮಾಡಬೇಕಂತ ಇದು ಆಗಿರುವಂಥದ್ದು. ಇದನ್ನು ನಮ್ಮ ಹುಬ್ಬಳ್ಳಿ ಧಾರವಾಡದೊಳಗೆ ಇನ್ನೂವರೆಗೂ ವಾರ್ಡ್ ಸಮಿತಿ ಮಾಡಕ್ಕೆ ಹಿಂದೆ ಮುಂದೆ ನೋಡಕತ್ತಾರೆ, ಮೀನಾಮೇಷ ಹಾಕಾಕತ್ತಾರೆ. ಯಾಕೆ ಹಾಕಾಕತ್ತಾರೆ ತಿಳಿವಲ್ದು. ಅದ್ರ ಕಾರಣಕ್ಕೆ ಅದ್ರ ಕಾರಣಕ್ಕೆ ನಾವು ಇವತ್ತಿಂತ್ರ ಸತ್ಯಾಗ್ರಹ ಚಾಲೂ ಮಾಡೀವಿ. ಬೆಳಗ್ಗೆ ನಾವು ಹತ್ತು ಗಂಟೆಗೆ ಬಂದ್ವಿ. ನಮಗೆ ಮೇಯರ್ ಅವರು ಟೈಮ್ ಕೊಟ್ಟಿದ್ದರು, ಬೆಳಿಗ್ಗೆ ಹತ್ತುವರೆಗೆ ಬರ್ರಿ, ನಾನು ಭೇಟಿ ಆಗ್ತೀನಿ, ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು. ಆಮೇಲೆ ಇಲ್ಲ ಹೊರಗಡೆ ಹೋಗಾರ ಹನ್ನೊಂದುವರೆಗೆ ಭೇಟಿ ಆಗ್ತಾರೆ ಅಂತ ಹೇಳಿದ್ರು. ಅಲ್ಲಿಂದ ಮೂರು ಗಂಟೆಗೆ ನಮ್ಮ ಕಮಿಟಿ ಮೆಂಬರ್ಸ್ಗೆ I B ಕರ್ ಕರೆಸಿದ್ರು. I B ಒಳಗೆ ಹೋಗಿದ್ಮೇಲೆ ಇಲ್ಲ ನಾವು ಮಾಡ್ತೀವಿ, ನಾಳೆ ನಿಮಗೆ ಏನು ಅನ್ನೋದು ಹೇಳ್ತೀವಿ ಅಂತ ಹೇಳಿದರು. ಅದು ನಮಗೆ ಕರೆಕ್ಟ್ ಅನಿಸ್ಲಿಲ್ಲ. ಯಾಕಂದರೆ ಈ ಹಿಂದೆ ನಾವು ಧಾರವಾಡದೊಳಗೆ ಸತ್ಯಾಗ್ರಹ ಮಾಡಿದ್ವಿ. ಆ ಟೈಮ್ದೊಳಗೆ ನಮಗೆ ಅವಾಗಿನ ಮೇಯರ್ ಆದಂಥ ಹಿರೇಶ್ ಅಂಚಿಟಿಗೇರಿ ಅವರು, ಆಮೇಲೆ ನಮ್ಮ ಹಿಂದಿನ ಕಮಿಷನರ್ ಆದಂಥ ಗೋಪಾಲ್ ಕೃಷ್ಣ ಅವರು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದರು, ಇಲ್ಲ ಮಾದರಿ ವಾರ್ಡ್ ಕಮಿಟಿ ಮಾಡೋಣಂತೆ, ಬೇರೆ ಜಿಲ್ಲೆಗಳಕ್ಕಿಂತ ಚಲೋ ಇದು ಮಾಡೋಣ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದರು. ಮಹಾನಗರ ಪಾಲಿಕೆ ಮಾದರಿ ಇದು ಮಾಡೋಣ ಅಂತೇಳಿ, ವಾರ್ಡ್ ಸಮಿತಿ ಮಾಡೋಣ ಅಂತೇಳಿ. ಅದು ಆಗಿದ ಮೇಲೆ ಇನ್ನೂವರೆಗೂ ನಮ್ಮನ್ನ ಯಾರು ತಿರುಗಿ ನೋಡೋಲ್ರು. ಅವತ್ತು ನಾವು ಬಿಟ್ಟು ಬಂದಿದ್ದು ತಪ್ಪು ಆಗೈತೆ ಅಂತೇಳಿ ಇವತ್ತು ನಾವು ಸತ್ಯಾಗ್ರಹಕ್ಕೆ ಕುಂತೇವಿ. ಇದು ಮಾತ್ರ ನಮಗೆ ಪೂರ್ಣ ಪ್ರಮಾಣದೊಳಗೆ ನಮಗೆ ಲಿಖಿತವಾಗಿ ಕೊಟ್ಟು ಇಲ್ಲ ನೀವು ನಾವು ಮಾಡ್ತೀವಿ ಅನ್ನೋ ಮಟನು ನಾವು ಈ ಸತ್ಯಾಗ್ರಹ ಬಿಡಂಗಿಲ್ಲ. ಒಬ್ಬೊಬ್ರು ಒಬ್ಬೊಬ್ಬರೇ ಇದು ಟೈಮಿಂಗ್ ಹಾಕ್ಕೊಂಡು ಒಬ್ಬೊಬ್ರು ಒಬ್ಬೊಬ್ರು ಕುಂತು ನಾವು ಸತ್ಯಾಗ್ರಹ ಮಾಡ್ತೀವಿ, ಇದು ಧರಣಿ ಸತ್ಯಾಗ್ರಹ ಮಾಡ್ತೀವಿ.
ಧರಣಿ ಸತ್ಯಾಗ್ರಹ.
ಇದಕ್ಕೆ ತಮ್ಮ ಮಾಧ್ಯಮಗಳ ಮೂಲಕ ನಾ ಏನು ಕೇಳ್ತೀನಿ ಅಂತಂದ್ರೆ, ತಾವು ಇದಕ್ಕೆ ಒತ್ತು ಕೊಟ್ಟು ನಮ್ಮ ಮನವಿನ ಎಲ್ಲ ಅಧಿಕಾರಿಗಳಿಗೂ ಎಲ್ಲರಿಗೂ ಮುಟ್ಟೋಂಗೆ ಮಾಡ್ಬೇಕಂತೇಳಿ ವಿನಂತಿಸ್ಕೊಳ್ತೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.